ಅದ್ ನಿತ್ರ ಒಳ್ಳೇದು. ಯಾಕಂದ್ರೆ ನಾವು ಇಲ್ಲಾರ, ನಾವೀಗ ಹದಿನೆಂಟು ವರ್ಷ ಆಯ್ತು ಈಗ ಶಾಸಕರಾಗಿ. ಯಾವ ತಾಲೂಕಿನಾಗ ಅದೀವಿ? ಹಾ? ಹದಿನೆಂಟು ವರ್ಷದಿಂದ ಎಲ್ಲ ಹಳ್ಳಿ ಹಳ್ಳಿ ಎಲ್ಲ ನೋಡಿದ್ವಿ ನಾವು. ಈಗ ನಮ್ ಭಾಗ ಹೆಂಗ್ ರಸ್ತೆ ಇಟ್ಟಿದೀವಿ, ಹೆಂಗ್ ವ್ಯವಸ್ಥೆ ಇಟ್ಟಿದೀವಿ ನೋಡ್ಬೇಕು ಅವ್ರು. ನಮ್ಕಿಂತ ಮುಂಚೆ ಬಂದವ್ರು ಅವ್ರು ಹೆಂಗದಾವ ರಸ್ತೆ, ನಮ್ಮ ರಸ್ತೆ ಹೆಂಗದಾವ ನೀವು ನೋಡ್ಯಾರ. ಈ ಕಡೆ ಓಡಾಡ್ತೀರಿ, ಆ ಕಡೆ ಓಡಾಡ್ತಿರ್ತೀರಿ ನೀವು. ಅದಕ್ಕಾಗಿ ನಮ್ಮ ನಾವು ಇಲ್ಲೇ ಅವ್ರೆ, ನಮ್ಮ ಓಟು ಇಲ್ಲೇ ಅದಾವ. ನೋಡಿದಾರ ಎಲ್ಲ ಲಿಸ್ಟ್? ನಮ್ಮ ಹಳೆ ಒಟ್ಟು ಮೂರು ಹೇಳಂಗ್ ನಮ್ಮ ವೋಟರ್ ಲಿಸ್ಟ್ನಾಗ ಓಟ್ ಅದಿ ನಾವು. ಮತ್ತೆ ಎಲ್ಲಿ ಹೊರಗಿಂದ ಆತೋ ಒಳಗಿಂದ ಆತೋ. ಹ್ಮ್ ಮೊನ್ನೆ ಓಟ್ ಇಲ್ಲೇ ಹಾಕಿವಿ ನಾವು. ಎಂ ಎಲ್ ಎ ಎಂ ಪಿಗೆಲ್ಲ ಇಲ್ಲೇ ಓಟ್ ಹಾಕಿವಿ ನಾವು. ಹಳೆ ಒಟ್ಟು ಮೂರಾಗ ನಮ್ಮ ಓಟು ಇದೆ. ಯಾಕಂದ್ರೆ ನಮ್ಮ ಮೂಲತಃ ಊರು ಜಾರಕಿಹೊಳಿ. ಎಲ್ಲೈತೆ ಅದು? ಯಾವ್ರಾಗೈತೆ? ರಾಜಸ್ಥಾನದಾಗ ಐತೋ ಮಧ್ಯಪ್ರದೇಶ ಐತೋ? ಹಾ, ಇಲ್ಲೇ ಐತಿ. ಎಲ್ಲೈತೆ? ಇಲ್ಲೇ. ನಮ್ದು ಈ ಊರು ಬಿಟ್ಟು ಹೋಗಕ್ಕಿಂತ ಮುಂಚೆ ನಮ್ಮ ಅಡ್ಡ ಹೆಸರು ಏನಂತ ಗೊತ್ತೈತೆ? ಏನ?
ಅವ್ರದ್ದು ಖಡಕ್ ಲೆಟರ್ ಅವ್ರು ಹುಟ್ಟಿದ್ದು ಚಿಕ್ಕೋಡ್ ತಾಲೂಕು.
ಆ, ನಮ್ಮ ಹೆಸರು ಪಾಟೀಲ್ ಅಂತಿತ್ತು, ಅಡ್ಡ ಹೆಸರಿನ ಪಾಟೀಲ. ಗೋಕಾಕ್ ಹೋದಾಗ ಸ್ವಾಭಾವಿಕವಾಗಿ ಕೇಳ ಅವ್ರು, ನೀವು ಎಲ್ಲಿಂದ ಬಂದ್ರಿ, ಯಾವ ಅಂತ ಏನ್ ಹೇಳ್ತಾರಲ್ಲ, ಜಾರಕಿಹೊಳಿ ಅಂತ. ಜಾರಕಿಹೊಳಿ ಅಡ್ಡ ಹೆಸರ ಬಿತ್ತು. ನಮ್ಮ ಹೆಸರು ಗೌಡಿಕಿನ, ಹ್ಮ್ ಪಾಟೀಲ ನಮ್ದ ಹೆಸರು. ಆ ಮೊನ್ನೆ ಹೇಳೋರ್ ಕಡೆ ನಾವು ಇದೆಲ್ಲ ಹೇಳಿದ್ ಮತ್ತೆ ತೆಗಿಸಿದ್ವು ಅವ್ರ ಕಡೆ. ಈ ಬಾಗೇಡೆಲ್ಲ ಹಿಂಗ ನಮ್ದು ಅಪಪ್ರಚಾರ ಮಾಡ್ತಾರ, ಏನೇನಪ್ಪ ನಿಮ್ ಕಡೆ ಐತೆ ಅನ್ನತ್ಲೆ ಫಸ್ಟ್ ನನಗೆ ಹಿಡಿದು ಶ್ರೀಕಾಂತ್ ಭೂಷಿ ಹೇಳಿದ, ಏ ನಿಮ್ ಅಡ್ಡ ಹೆಸರು ಪಾಟೀಲ್ ಅಂತ. ಆಮ್ಯಾಗ ನಾವು ಇವರೆಲ್ಲ ಊರಿನ ಹತ್ತತ್ತು ಮಂದಿ ಅವ್ರು ಏನ್ ಅದರಲ್ಲ ಅರ್ಧ ಚಾದವ್ರ.
Short video ತಗೋರಿ.
ಇನ್ನೇನಂದ್ರ ಹುಡುಗಿ ತೆಗೆದಾಗ ನಿಮ್ಮ ಅಡ್ಡ ಹೆಸರು ಮೂಲ ಪಾಟೀಲ್. ಜಾರಕಿಹೊಳಿ ಹೆಂಗ ಗೊತ್ತ? ಸ್ವಾಭಾವಿಕವಾಗಿ ಆ ಊರಿಗೆ ಹೋದಾಗ ನಿಮ್ಮ ಯಾವ ಊರಿಂದ ಬಂದ್ರೆ ಜಾರಕಿಹೊಳಿ, ನಮ್ಮ ಜಾರಕಿಹೊಳಿ ಜಾರಕಿಹೊಳಿ ಅಂತಿತ್ತು. ಸೊ ಹಂಗಾಗಿ ಅವ್ರಿಗಿಂತ ಮೂಲ ನಾವು ಎರಡ್ನೂರು ವರ್ಷ ಈ ಊರು ಬಿಟ್ಟು ಹೋಗಿದ್ವಿ ನಾವು. ಮತ್ತೆ ನಮ್ದು ನಿಮ್ದ ಋಣ ವಾಪಸ ಮತ್ತೆ ಇಲ್ಲಿ ಬಂದ್ವಿ ನಾವು. ಹೋಟೆಲ್ ಲಿಸ್ಟ್ನಾಗ ಇಲ್ಲಿ ಹೆಸರೈತಿ, ಮೂಲ ನಮ್ಮೂರ ಜಾರಕಿಹೊಳಿ, ಅಡ್ಡ ಹೆಸರ ಪಾಟೀಲ್. ಹ್ಮ್ ಮೂಲ ಹೆಸರು ಪಾಟೀಲ್. ಆ ಲೋಕಾಂತ್ಲೆ ಅದು ಊರ ಹೆಸರು ಮ್ಯಾಗ ನಮ್ಮ ವಿಜಯ್ ಸಂಕೇಶ್ ಅವ್ರ ಹೆಸರು ಬಂತು. ಹಂಗೆ ಅವ್ರ ಮೊದಲು ಎಂ ಪಿ ಮಾಡಾಗಿದ್ರು ಅವ್ರ ಮೂಲ ಅವ್ರ ಅಜ್ಜ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.